ಹೆಸರು?
ಲಾವಣ್ಯ.
ಲಾವಣ್ಯ ಮೇಡಮ್, ಎಷ್ಟು ವರ್ಷದಿಂದ ನೀವು ಐಸ್ ಕ್ರೀಮ್ ಮಾಡ್ತಾ ಇದ್ದೀರಾ ಅಂತ?
ಸರ್, 2 ವರ್ಷದಿಂದ.
2 ವರ್ಷದಿಂದ. ಅಂದ್ರೆ ಇದಕ್ ಮುಂಚೆ ನಿಮ್ ತಂದೆ, ನಿಮ್ಮ
ಅಪ್ಪ 7 ವರ್ಷದಿಂದ ಮಾಡ್ತಾರೆ.
ಓಕೆ, ನಿಮ್ಗೆ ಈ ಜಾತ್ರೆ, ಬಗ್ಲುಂಡೆ ಜಾತ್ರೆ ಇಲ್ಲಿ ಇದೆ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ?
ಸರ್, ಇಲ್ಲಿ ಎಕ್ಸಿಬಿಷನ್ ಹಾಕೋರಲ್ಲ, ಅವರು ನಮಗೆ ಕಾಲ್ ಮಾಡಿ ಹೇಳ್ತಾರೆ.
ಓಕೆ ಮೇಡಮ್, ದಿನಕ್ಕೆ ಎಷ್ಟು ವ್ಯಾಪಾರ ಆಗುತ್ತೆ ನಿಮ್ಗೆ?
ಸರ್, ಒಂದ್ 12,000, 10,000.
10,000, 12,000 ಆಗುತ್ತಾ? ಓಕೆ ಮೇಡಮ್, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಎಸ್ ಸರ್.
ನಿಮ್ಗೆ ಅಟ್ಲೀಸ್ಟ್ ಯಾರು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಮಾನಸ.
ಯಾರು?
ಮಾನಸ.
ಮಾನಸ್ ಅವರ? ಓ ಮೇಡಮ್, ತುಂಬಾ ಕಾಂಪ್ಲಿಕೇಟೆಡ್ ಆನ್ಸರ್ ಕೊಡ್ತಾ ಇದೀರಾ. ಓಕೆ, ಅದ್ ಬಿಟ್ಟು ಬೇರೆ ಜಗದೀಶ್ ಅವ್ರು ಬಿಗ್ ಬಾಸ್ ಇಂದ ಹೊರಗಡೆ ಹೋಗಿದ್ದಾರೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಅವರು ಹೋಗೋರು, ಅವ್ರದ್ದು ಅಂದ್ರೆ ಅವ್ರದ್ದು ಟ್ಯಾಲೆಂಟ್ ಇಂದ ಇದು ಆಚೆ ಹೋಗೋರು.
ಓಕೆ, ಮತ್ತೆ ಹೊರಗಡೆ ಬರ್ತಾ ಇದಾರಂತೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್, ಬರ್ಬೇಡ್ದು ಅಂತ ನಾನು.
ಯಾಕೆ ಮೇಡಮ್?
ಬೇಡ ಸರ್.
ಅವ್ರು ಬಂದ್ರೆ ಇಷ್ಟ ಇಲ್ಲ ಅಂತೀರಾ? ಬರೀ ಗಲಾಟೆ ಆಗುತ್ತೆ ಅಂತನಾ?
Yes sir.
All over Karnataka crush ಆಗಿದ್ದಾರೆ, ನೀವು ಬೇಡ ಅಂತ ಇದ್ದೀರಾ?
ಸರ್, ಬೇಡ.
ಮಾನಸ್ ಅವರಲ್ಲಿ ಏನ್ ಕ್ವಾಲಿಟಿ ನಿಮ್ಗೆ ಇಷ್ಟ ಆಯ್ತು ಅಂತ?
ಸರ್, ಅವ್ರು ಚೆನ್ನಾಗಿ
ಚೆನ್ನಾಗಿದಾರ? ಚೆನ್ನಾಗಿದಾರೆ ಅನ್ನೋದಕ್ಕೆ ಚೆನ್ನಾಗಿ ಆಟ ಆಡ್ತಾ ಇದಾರೆ ಅನ್ನೋದಕ್ಕ?
ಚೆನ್ನಾಗಿ ಆಟ ಆಡ್ತಾರೆ.
ಚೆನ್ನಾಗಿ ಆಟ ಆಡ್ತಾ ಇದಾರಾ? ಮತ್ತೆ ಇಷ್ಟೆಲ್ಲ ಮಾಡಿದ್ರೆ ನಮ್ಗೆ ಐಸ್ ಕ್ರೀಮ್ ಕೊಡಲ್ವಾ ಮೇಡಮ್ ನೀವು?
ಕೊಡ್ತೀವಿ ಬನ್ನಿ ಸರ್.
ಕೊಡ್ತೀರಾ ಮೇಡಮ್? Thank you, ಇಷ್ಟು ಹೇಳಿದ್ರಲ್ಲ, thank you so much. Thank you madam.
ನಮಸ್ತೆ ಮಾ.
ನಮಸ್ತೆ.
ನಿಮ್ಮ ಹೆಸರು?
ಹನುಮಕ್ಕ.
ಜೋರ ಮಾತಾಡ್ಬೇಕು.
ಹನುಮಕ್ಕ.
ಹನುಮಕ್ಕ. ಮಕ್ಕಳ ಹೆಸರು?
ನಂದೀಶ್.
ನಂದೀಶ್. ಊರು?
ನಂದಿನಿ.
ನಂದಿನಿ. ವಾವ್, ಹೆಸರು ಚೆನ್ನಾಗಿದೆ, ನಂದೀಶ್ ನಂದಿನಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ಅವಾಗ್ಲೇ ಒಂದ್ 3 ವರ್ಷ, 4 ವರ್ಷ.
3 ವರ್ಷದಿಂದ. ಬೇರೆ ಕಡೆಯಿಂದ ಬರ್ತಾ ಇದ್ದೀರಾ, ಇಲ್ಲೇ ಇದ್ದೀರಾ?
ಇಲ್ಲೇ ಇದೀವಿ.
ಇಲ್ಲೇ ಇದ್ದೀರಾ? ಓಕೆ, ಇವತ್ತು ಏನ್ ಸ್ಪೆಷಲ್ ಇತ್ತು ಜಾತ್ರೆದು?
ಚೆನ್ನಾಗಿತ್ತು.
ಏನ್ ಸ್ಪೆಷಲ್ ಇತ್ತು?
ಇವಾಗ ಒಂಥರ ಸ್ಪೆಷಲ್ ಐತೆ.
ಅಂದ್ರೆ ಹೋದ ವರ್ಷ ಬಂದಿದ್ರಾ? ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಏನ್ ಸ್ಪೆಷಲ್ ಇದೆ?
ಈ ವರ್ಷ ಸ್ವಲ್ಪ ಚೇಂಜ್ ಐತೆ, ಸ್ವಲ್ಪ ಚೇಂಜ್ ಐತೆ.
ಸ್ವಲ್ಪ ಚೇಂಜ್ ಇದೆಯಾ? ಖುಷಿ ಆಗ್ತಾ ಇದೆಯಾ ನಿಮ್ಗೆ ಆ ಚೇಂಜಸ್? ಲಾಸ್ಟ್ ಇಯರ್ ಬೆಟರ್ ಅನ್ನಿಸ್ತಾ, ಇವತ್ತು ಈ ಸಲ ಬೆಟರ್ ಅನ್ನಿಸ್ತಾ?
ಈ ಸಲ ಖುಷಿ ಆಗ್ತದೆ.
ಹೌದಾ? ಓಕೆ ಅಮ್ಮ, thank you, thank you ಮಾತಾಡಿದ್ಕೆ. ಬಾಯ್ ಬಾಯ್ ಬಾಯ್. ಮಾತಾಡ್ತೀರಾ? ಓಕೆ, ಒಬ್ರೇ ಬಂದಿದ್ದೀರಾ ಅಮ್ಮ?
ಓ, ಮನೆ ನಮ್ಮ ಅತ್ತೆ ಮೊಮ್ಮಕ್ಕಳೆಲ್ಲ ನೋಡ್ಕೊಂಡೋದ್ರು. ನಾವು ನೆಂಟ್ರು ಬಂದಿದ್ರಲ್ಲ.
ನೀವು ಒಬ್ರೇ ಬಂದ್ರೆ ಏನ್ ಎಂಜಾಯ್ ಮಾಡ್ತೀರಾ? ಗೇಮ್ಸ್ ಎಲ್ಲ ಮಕ್ಕಳ ಜೊತೆ ಆಡ್ಬೇಕಲ್ವಾ?
ನನ್ಗೆ ಆಡಕ್ಕೆ ಅವೆಲ್ಲ ಇಷ್ಟ ಇಲ್ಲ ಕಣಪ್ಪ.
ಯಾಕೆ, ವೀಲ್ ಜಾಯಿಂಟ್ ಅಲ್ಲೆಲ್ಲ ಹೋಗಿದ್ರಾ?
ಏ, ಬಂದವ್ರೆ, ಅತ್ತ ಇತ್ತ ಎಲ್ಲ ಹೋಗವ್ರೆ ನೋಡಕ್ಕೆಲ್ಲ.
ಇವಾಗ ನೀವು ಮಿಸ್ ಆದ್ರೆ ಯಾರು ಕಾಲ್ ಮಾಡ್ತೀರಾ ನೀವು?
ಏನ್ ಮಿಸ್ ಆಗೋದಲ್ಲ, ನಮ್ಮ ಮನೆ ಇಲ್ಲೇ ಪಕ್ಕನೇ ಇರೋದು.
ಪಕ್ಕನೇ ಓಡೋಗ್ಬಿಡ್ತೀರಾ? ಮಿಸ್ ಆಗಂಗಿಲ್ಲ.
ಏನಿಲ್ಲ, ಇಲ್ಲೇ ಪಕ್ಕ ಗ್ರೌಂಡ್ ಪಕ್ಕನೇ ನಮ್ ಮನೆ ಇರೋದು.
ಓಕೆ, ಹೌದಾ? Thanks ಅಮ್ಮ ಮಾತಾಡಿದ್ಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. Thank you.